ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಫ್ರೆಂಡ್ ಇಲ್ಲಿ ಬುಧವಾರ ದಿನ ಇಲ್ಲಿ ಕಲ್ಯಾಣ ಮಟ್ಕ ಬುಧವಾರ ದಿನ ಏನು ಓಪನ್ ಟು ಕ್ಲೋಸ್ ಬರುತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಟೈಮ್ ಪಾಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನೊಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಫ್ರೆಂಡ್ ಫ್ರೆಂಡ್ ಮೊದಲಿಗೆ ನಿಮಗೆ ಇಲ್ಲಿ ನಿಮಗೆ ಓಪನ್ ಕೊಡ್ತೀನಿ ಎರಡು ಸ್ಟ್ರಾಂಗಾಗಿ. ಇಲ್ಲಿ ಇಪ್ಪತ್ನಾಲ್ಕಿದೆ, ಇಲ್ಲಿ ಇಪ್ಪತ್ತೈದು ಇದೆ. ಎರಡು ಓಪನ್, ಎರಡು ಓಪನ್, ಎರಡು ಓಪನ್. ಇಲ್ಲಿ ಬುಧವಾರ ದಿನ ಎರಡು ಓಪನ್ ಪಾಸ್ ಆಗುವಂಥ ಚಾನ್ಸಸ್ ಇರುತ್ತೆ, ನೋಡ್ಕೊಳ್ಳಿ ನೀವು ಸೆಟ್ಟಿಂಗ್. ಇಪ್ಪತ್ನಾಲ್ಕು ಇಲ್ಲಿ ನೋಡ್ಕೊಳ್ಳಿ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಎರಡು ಎರಡು ಎರಡು. ಇಲ್ಲಿ ಎರಡು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ಕೊಡ್ತೀನಿ. ಬುಧವಾರ ದಿನ ಎರಡು ಓಪನ್ ಕೊಡ್ತೀನಿ ಫ್ರೆಂಡ್. ನಿಮಗೆ ಎರಡು ಓಪನ್ ಕೊಡ್ತೀನಿ. ಎರಡು ಜೊತೆಗೆ ಏಳು ಸಪೋರ್ಟ್ ಕೂಡ ಕೊಡ್ತೀನಿ. ಏಳು ಅಪೋಸಿಟ್ಟು, ಎರಡು ಅಪೋಸಿಟ್ ಏಳು. ನೆಕ್ಸ್ಟ್ ನಿಮಗೆ <clears throat> ಇಲ್ಲಿ ಎರಡು ಏಳು ಓಪನ್ ಆಯಿತು. ನೆಕ್ಸ್ಟ್ ಇನ್ನೊಂದು ಓಪನ್ ಕೊಡ್ತೀನಿ ನಿಮಗೆ. ಇಲ್ಲಿ ನೋಡ್ಕೋಬೋದು, ಎಂಬತ್ತು ಎರಡಿದೆ, ಇಲ್ಲಿ ಎಂಬತ್ತೊಂಬತ್ತಿದೆ. ಇಲ್ಲಿ ಎಂಟಕ್ಕೆ ಇಲ್ಲಿ ಎಂಟಾದರೆ ಇಲ್ಲಿ ಒಂದಕ್ಕೆ ಇಲ್ಲಿ ಒಂದು ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್, ನೋಡ್ಕೊಳ್ಳಿ. ಇಲ್ಲಿ ಎಂಟಿದೆ, ಎಂಬತ್ತೆರಡು ಎಂಬತ್ತೊಂಬತ್ತಿದೆ ನೋಡ್ಕೊಳ್ಳಿ. ಎಂಬತ್ತೆರಡು ಎಂಟು ಓಪನ್, ಎಂಬತ್ತೊಂಬತ್ತು ಎಂಟು ಓಪನ್, ಎಂಟು ಓಪನ್, ಎಂಟು ಓಪನ್. ಇಲ್ಲಿ ಒಂದು ಓಪನ್ ಆಗಿದೆ. ಇಲ್ಲಿ ಕೂಡ ಒಂದು ಓಪನ್ ಆಗೋ ಚಾನ್ಸಸ್ ಇರುತ್ತೆ ಬುಧವಾರ ದಿನ. ಹಾಗಾಗಿ ಸ್ಟ್ರಾಂಗಾಗಿ ಕೊಡ್ತೀನಿ. ಇಲ್ಲಿ ಕೂಡ ಒಂದು ಓಪನ್ ಕೊಡ್ತೀನಿ, ಇಲ್ಲಿ ಒಂದು ಓಪನ್ ಕೊಡ್ತೀನಿ. ಒಂದ್ರ ಜೊತೆಗೆ ಆರು ಕೂಡ ಅಪೋಸಿಟ್ ಕೊಡ್ತೀನಿ. ಇದು ಜಸ್ಟ್ ಓಪನ್ ಅಷ್ಟೇ, ಓಪನ್. ನೆಕ್ಸ್ಟ್ ನಿಮಗೆ ಇಲ್ಲಿ ಕ್ಲೋಸ್ ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ಕ್ಲೋಸ್ ಯಾವ ಟೈಪ್ ಅಂದರೆ ಈಸಿ ಇದೆ ಫ್ರೆಂಡ್. ಕ್ಲೋಸ್ ಕ್ಲೋಸ್ ಈಸಿ ಇದೆ, ನೋಡ್ಕೋಬೋದು ನೀವು. ಇಲ್ಲಿ ನಾಲ್ಕಿದೆ ನೋಡ್ಕೊಳ್ಳಿ ಕರೆಕ್ಟಾಗಿ. ಇಲ್ಲಿ ನಾಲ್ಕಿದೆ, ಇದು ಐ ಐದಿದೆ, ಇಲ್ಲಿ ಆರು ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್, ನೋಡ್ಕೊಳ್ಳಿ. ನಾಲ್ಕು ಐದು ಆರು, ಇಪ್ಪತ್ನಾಲ್ಕು ಇಪ್ಪತ್ತೈದು. ಇಲ್ಲಿ ಆರು ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ಕೊಡ್ತೀನಿ ನಿಮಗೆ. ಆರು ಕ್ಲೋಸ್ ಕೊಡ್ತೀನಿ, ಆರು ಕೆಳಗಡೆ ಆರೇ ಕ್ಲೋಸ್ ಕೊಡ್ತೀನಿ ಫ್ರೆಂಡ್ಸ್, ಸ್ಟ್ರಾಂಗಾಗಿ ಕೊಡ್ತೀನಿ. ಒಂದು ಆರು ಕ್ಲೋಸ್ ಕೊಡ್ತೀನಿ, ಆರು ಒಂದು ಕ್ಲೋಸ್. ಇದು ಜಸ್ಟ್ ಕ್ಲೋಸ್ ಕ್ಲೋಸ್. ನಿಮಗೆ ನೆಕ್ಸ್ಟ್ ನಿಮಗೆ ಇಲ್ಲಿ ಬುಧವಾರ ದಿನ ಏನು ಜೋಡಿ ಆಗುತ್ತೆ, ಸೆಟ್ಟಿಂಗ್ ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೆಟ್ಟಿಂಗ್ ಮಾಡ್ತೀನಿ ಬನ್ನಿ. ಮೊದಲಿಗೆ ಎರಡು ಓಪನ್ ಆದರೆ ಇಪ್ಪತ್ತಾರು ಇಪ್ಪತ್ತೊಂದು ಎಪ್ಪತ್ತಾರು ಎಪ್ಪತ್ತೊಂದು ಫ್ರೆಂಡ್. ಜಸ್ಟ್ ಇದು ಎರಡು ಏಳು ಆಯಿತು. ನೆಕ್ಸ್ಟ್ ಅವಾಗ ಒಂದು ಆರು ಕೊಡ್ತೀನಿ. ಒಂದು ಓಪನಲ್ಲಿ ಹದಿನಾರು ಹನ್ನೊಂದು, ಆರು ಓಪನಲ್ಲಿ ಅರವತ್ತಾರು ಅರವತ್ತೊಂದು. ಫ್ರೆಂಡ್ಸ್, ಸ್ಟ್ರಾಂಗಾಗಿ ಕೊಟ್ಟಿದ್ದೀನಿ. ಇಲ್ಲಿ ಬುಧವಾರ ದಿನ ನಿಮಗೆ ಬುಧವಾರ ದಿನ ಇಲ್ಲಿ ಎಂಟು ಜೋಡಿ ಕೊಟ್ಟಿದ್ದೀನಿ. ಇಪ್ಪತ್ತಾರು, ಇಪ್ಪತ್ತೊಂದು, ಎಪ್ಪತ್ತಾರು, ಎಪ್ಪತ್ತೊಂದು, ಹದಿನಾರು, ಹನ್ನೊಂದು, ಅರವತ್ತಾರು, ಅರವತ್ತೊಂದು ಕೊಟ್ಟಿದ್ದೀನಿ. ಇಲ್ಲಿ ಸ್ಟ್ರಾಂಗ್ ಆಗಿ ಪಾಸ್ ಆಗೋದು ಚಾನ್ಸಸ್ ಇರುತ್ತೆ. ಹಾಗೆ ಈ ಒಂದು ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಹಾಗೆ ಇದೇ ರೀತಿ ನನ್ನೊಂದು ಯೂಟ್ಯೂಬ್ ಚಾನಲಲ್ಲಿ ಇಂಥ ವಿಡಿಯೋ ಕಲ್ಯಾಣ್ ಮಟ್ಕ ಕನ್ನಡ ಟಿಪ್ಸಲ್ಲೇ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ದಿನವೂ ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಲೈಕ್ ಕೊಡಿ. ಹಾಗೆ ನಿಮ್ಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye friend.